ನನ್ನ ಆತ್ಮೀಯ ಬಿಜಾಪುರದ ಬಂಧುಗಳೇ, ಇಂದಿನ ವಿಷಯ, ಹಿಂದೆ 2000 ಇಸ್ವಿಯಲ್ಲಿ ರವಿ ಬೆಳಗೆರೆಯವರು ಕಂದಗಲ್ ರಂಗಮಂದಿರದಲ್ಲಿ ಮಾಡಿದ ಒಂದು ಭಾಷಣ, ಅದರ ಕುರಿತಾಗಿ ಒಂದೆರಡು ಮಾತುಗಳು. ಏನಂದ್ರೆ, ರವಿ ಬೆಳಗೆರೆ ಸರು ಇಲ್ಲಿ ಬಹುಶಃ 99, 2000 ಅಥವಾ 2001 ಇರಬೇಕು, ಇಲ್ಲಿ ವಿಜಯಪುರಕ್ಕೆ ಕರೆಸಿದ್ರು. ಅಗ್ನಿಸ್ಫೋಟದ ಪತ್ರಿಕೆ ಇತ್ತು, ಅಗ್ನಿಸ್ಫೋಟದ ಇರಬೇಕು, ನಾನು ಪತ್ರಿಕೆ ಹೆಸರು ಪಕ್ಕ ನೆನಪಿಲ್ಲ. ಅಲ್ಲಿ ಘೋರ್ಪಡೆ ಸರು ಆ ಪತ್ರಿಕೆ ವಾರ್ಷಿಕೋತ್ಸವಕ್ಕಾಗಿ ಅವರು ವಾರಪತ್ರಿಕೆ ನಡೆಸ್ತಾಯಿದ್ರು. ವಾರ್ಷಿಕೋತ್ಸವಕ್ಕಾಗಿ ರವಿ ಬೆಳಗೆರೆ ಗೆಸ್ಟ್ ಅಂತ ಕರೆಸಿದ್ರು. ಗೆಸ್ಟ್ ಅಂತ ಕರೆಸಿದಾಗ ನಾನು ಯಾರೂ ಬರ್ಸಿದ್ದಿಲ್ಲ, ಒಂದು ಬ್ಯಾನರ್ ಬರ್ಸಿದ್ದೆ, ಅಂಜದ ಗಂಡು ರವಿ ಬೆಳಗೆರೆ ಬಿಜಾಪುರಕ್ಕೆ. ನಾನು ಅವ್ರ ಅಭಿಮಾನಿ, ಕಟ್ಟ ಅಭಿಮಾನಿ. ನಮ್ಮ ಮನ್ಯಾಗ ಬುಕ್ ಇರ್ತಾವೆ, ಅವ್ರು ಎಲ್ಲ ಬುಕ್ ಅದಾವ. ನಮ್ಮ ಗೆಳೆಯರು ಯಾರು ರಿಲೇಷನ್ ಮಂದಿ ಬಂದು ಬುಕ್ ನೋಡ್ತಾರೆ, ಇನ್ನು ಈ ಬುಕ್ಕಲ್ಲಿ ಪ್ರಿಂಟ್ ಆಗಿಲ್ಲ, ಪ್ರಿಂಟ್ ನಡೆದೈತೆ, ಆಗಲೇ ನಿಮ್ಮ ಮನೆಗೆ ಬಂದದಲ್ಲ ಆ ಥರ ಬುಕ್ ಅದು. ಅಷ್ಟು ನಾನು ಅವ್ರು ಪ್ರಿಂಟ್ ಆಗೋಣ ಈಗ ತರಿಸೇ ಬಿಡ್ತೀನಿ ಬುಕ್. ಅಷ್ಟು ಹೈ ಬೆಂಗಳೂರು ಅಲ್ಲಿ ಅಂಗಡಿಗೆ ಹೋಗ್ತಿದ್ದೆ, ಹೈ ಬೆಂಗಳೂರು ತರ್ಲಾಕ, ಇನ್ನೂ ಬಂದಿಲ್ಲ ಇರ್ತಿದ್ರು ಅವರು. ಮತ್ತೊಮ್ಮೆ ಹೋದಾಗ ಒಂದು ಪತ್ರಿಕೆ ತೆಗೆದಿಟ್ಬಿಡೋರು ಅವ್ರು, ಏ ನಿಮ್ಮ ಸಂಬಂಧ ತೆಗೆದಿಟ್ಟವ್ರು ಸರ್. ಅಷ್ಟೆಲ್ಲ ಅವ್ರ ಪತ್ರಿಕೆ ಓದಿದ್ದೇನೆ ನಾನು. ಅವ್ರು ಗೆಸ್ಟ್ ಅಂತ ಕರೆಸಿದಾಗ ಒಂದು ಮುಖ್ಯವಾದ ಪಾಯಿಂಟ್ ಹೇಳ್ತಾರೆ ಅವರು. ಏನು ಹೇಳ್ತಾರೆ ನೋಡಿರಿ, ಅವರು ಭಾಷಣ ಮಾಡ್ತಾರೆ. ಘೋರ್ಪಡೆ ಸರ್ ಏನು ಹೇಳ್ತಾರೆ, ಇಲ್ಲ ಹೆಚ್ಚಿಗೆ ಯಾರು ಮಾತಾಡಬೇಡ್ರಿ, ರವಿ ಬೆಳಗೆರೆ ಸರ್ ಮಾತಾಡೋದು ಹೆಚ್ಚಿಗೆ ಯಾರು ಮಾತಾಡಬೇಡ್ರಿ, ಅವರೇ ನಾಲ್ಕು ಮಾತು ಕೇಳ್ರಿ ಅಂತ ಹೇಳ್ತಾರೆ. ಸಾಕಷ್ಟು ಮಂದಿ ಬಂದಿರ್ತಾರೆ ಕಂದಗಲ್ಲ ರಂಗಮಂದಿರಕ್ಕೆ. ನಾನು ಹೋಗಿರ್ತೀನಿ, ಮುಂದೆ ಕೂತಿರ್ತೀನಿ. ಅವ್ರು ಹಿಂದಿನಿಂದ ಬಂದರು, ಹುಲಿ ಟೈಪ್ ಬಂದರು. ಆ ಟೈಮ್ ಹಂಗಿದ್ರು ಅವ್ರು, ಹುಲಿ ಟೈಪ್ ಬಂದರು. ಬಂದು ಕೂತ್ರು, ಹೇಳಿದರು. ಏನು ಹೇಳಿದರು, ನಾವು ವಿಜಯಪುರ ಬಂದಾಗ ಬಹಳ ನನ್ನನ್ನು ಪ್ರೀತಿಯಿಂದ ಆತ್ಮೀಯತೆಯಿಂದ ಮಾತಾಡಿಸ್ತೀರಿ ಮತ್ತು ಸರಿಯಾಗಿ ಊಟ ಮಾಡಿಸ್ತೀರಿ. ಆದ್ರೆ ನೀವು ಬೆಂಗಳೂರು ನನ್ನನ್ನು ಭೇಟಿ ಆಗ್ಲಿಕ್ಕೆ ಬಂದ್ರೆ ನಾನು ಭಯಂಕರ ಬ್ಯುಸಿ ಇರ್ತೀನಿ, ನೀವು ಭೇಟಿ ಆಗೋದೇ ಆಗೋದಿಲ್ಲ ಅಂತ ಹೇಳಿದರು. ಮತ್ತೊಂದು ಇದು ಭಯಂಕರ ಇಂಪಾರ್ಟೆಂಟ್, ಇದು ಎಲ್ಲರೂ ಕೇಳಿರಿ, ಇದು ಭಯಂಕರ ಇಂಪಾರ್ಟೆಂಟ್ ಮಾತು, ಕೆಲವೊಂದು ಕೇಳಿರ್ಬೇಕು ಹಿಂದೆ. ಏನು ಹೇಳಿದರು, ನಿಮ್ಮ ಬಿಜಾಪುರ ಡಿಸ್ಟಿಕ್ಸ್ MLAಗಳು, ನಿಮ್ಮ ಬಿಜಾಪುರ ಜಿಲ್ಲೆ MLAಗಳು ಹಿಂಗೆ ಅದಾರಲ್ಲ, ಹೆಂಗೆ ಅದಾರಂದ್ರೆ ಅವರು ಎಲ್ಲರೂ ವಿಧಾನಸೌಧದಲ್ಲಿ ಬಾಯಿನೇ ತೆಗೆದಿಲ್ಲ, ವಿಧಾನಸೌಧದಲ್ಲಿ ಬಾಯಿನೇ ತೆಗಿಲ್ಲ. ಅವ್ರು ಏನು ಬಾಯಿ ತೆಗಿತಾರಲ್ಲ, ರಾತ್ರಿ ಬಾರ್ನಲ್ಲಿ ಮಾತ್ರ ಬಾಯಿ ತೆಗಿತಾರೆ ಅಂತ ಹೇಳಿದರು ರವಿ ಬೆಳಗೆರೆ ಅವಾಗ 2000 ಇಸ್ವಿ ಬಂದಾಗ. ಈಗ ವಿಚಾರ ಮಾಡಿರಿ, ಗೊತ್ತಾಗಿರ್ಬೇಕೀಗ. ಈಗ ಯಾರದಾರ ಅಕಸ್ಮಾತ್ ರವಿ ಬೆಳಗೆರೆಯವರು ಬಂದ್ರಂದ್ರೆ, ಮತ್ತೊಮ್ಮೆ ಅವರು ಇದ್ದರು, ಜೀವಂತಿದ್ದರು, ಗೆಸ್ಟಾಗಿ ಕರೆಸಿದೇವಂದ್ರೆ ಆ ಮಾತು ಹೇಳ್ತಿದ್ದಿಲ್ಲ. ಯಾಕೆ ಅಂಥ ವ್ಯಕ್ತಿ ಇಲ್ಲಿ ವಿಜಯಪುರದಲ್ಲಿ ಅದಾರ. ವಿಧಾನಸೌಧದಲ್ಲಿ ಗುಡುಗಿದ್ರೆ ಗೋಳ್ಗುಮ್ಮಟದಲ್ಲಿ ಕೇಳ್ತದ ಅವ್ರ ಮಾತು. ಅವ್ರು ಯಾರು? ಬಸವನಾಡಿನ ಸಿಂಹ, ಬಸವನಾಡಿನ ದೃವತಾರೆ, ವಿಜಾಪುರದ ತಿಲಕ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್, ವಿಜಾಪುರದ MLA ಅವರು. ಅವ್ರು ಹೇಳಿದ ಮಾತು ಸುಳ್ಳು ಮಾಡಿ ತೋರಿಸಿದ್ದಾರೆ. ಹ್ಯಾಂಗೆ ಹುಡುಕ್ತಾರೆ ನೋಡಿ, ಹುಲಿ ಹುಲಿ. ಈಗ ಉತ್ತರ ಕರ್ನಾಟಕ ಹುಲಿ ಅಲ್ಲ ಅವ್ರೀಗ, ಇಡೀ ಕರ್ನಾಟಕದ ಹುಲಿಯಾಗಿದ್ದಾರೆ. ಈಗ ಎಲ್ಲಿ ಬೇಕಾದಲ್ಲಿ ಯತ್ನಾಳ್ ಸರ್ ಹೋಲಿ, ಅಲ್ಲಿ ಆ ಊರಾಗ ವಾತಾವರಣ ಹಬ್ಬದ ವಾತಾವರಣ, ಯಾರಿಗೆ ರೊಕ್ಕ ಕಡೆ ಕಳಿಸೋಲ್ಲ, ಏನಿಲ್ಲ. ನಾ ಇದ್ದಿದ್ದು ಹೇಳತ್ತೇನೆ, ನಾ ಯಾವುದು ರಾಜಕಾರಣಿ ಮಾಡೋದಿಲ್ಲ, ಏನಿಲ್ಲ, ಎಂತಿಲ್ಲ, ಏನದ ಅದು ಹೇಳ್ತದೆ. ಅವರು ಮೊನ್ನೆ ಅವರು ಮಗ ರಾಮನಗೌಡರು ನಮ್ಮ ಸ್ಟೂಡೆಂಟ, ಮೊನ್ನೆ ನಮ್ಮ ಓಣಿಯಲ್ಲಿ ಬಂದಿದ್ದರು. ಎಷ್ಟು ರೆಸ್ಪೆಕ್ಟ್ ಕೊಟ್ಟರು ನನಗೆ. ಓಣಿಯಲ್ಲಿ ಬಂದು ದೂರ ಮಂದಿ ಎಲ್ಲರೂ ಅವ್ರಿಗೆಲ್ಲ ನಮಸ್ಕಾರ ಮಾಡ್ಲತ್ತಾರ. ನಾನು ದೂರಿಂದೇ ನೋಡಿ ಎದ್ದು ಬಂದು ನಮಸ್ಕಾರ ಮಾಡಿದರು. ಎಲ್ಲರೂ ಮಂದಿ ಗಾಬರಾದರು. ಅಲ್ಲ ಇವ್ರ್ಯಾರಪ್ಪ ಅಂತಂದು ಹೇಳಿದರು. ಏ ಇವ್ರ ಕೈಯಾಗ ಕಲ್ತೀನಿ ಅಂತ ಹೇಳಿದರು. ಸಾಕಷ್ಟು ಜನ, ಸಾವಿರಾರು ಜನ ನನ್ನ ಕೈಯಾಗ ಕಲ್ತಾರೆ. ಎಲ್ಲರದ್ದು ಹೆಸರು ಹೇಳಕ್ಕೆ ಬರೋದಿಲ್ಲ ನನಗೆ. ರಿವಣೇಶ್ ಮಿರ್ಜಿ, ಮಿರ್ಜಿ ಮೆಡಿಕಲ್ ಸ್ಟೋರ್ಸ್, ಈಗ ದೊಡ್ಡ ಡಾಕ್ಟರ್, ಆರ್ಥಟೈಸ್. ಡಾಕ್ಟರ್ ಶ್ರುತಿ ಕೊಳ್ಳಿ, ಬೆಂಗಳೂರು ಮತ್ತು ಗುಲ್ಬರ್ಗದಲ್ಲಿ ಹಾರ್ಟ್ ಸ್ಪೆಷಲಿಸ್ಟ್, ಮತ್ತು ಏನೇನೋ ಮಾಡಿದ್ದಾರೆ ಅವರು, ಭಾರಿ ಇಂಟೆಲಿಜೆಂಟ್. ಮತ್ತು ರಾಮು ಕೌಲ್ಗುಡ್, ಹುಬ್ಬಳ್ಳಿ KMC ಅವರು ಡಾಕ್ಟರ್. ಅರುಣಾ ಬಿರಾದಾರ್, MS doctor ಮಗಳು, MM ಪಾಟೀಲ್ ಮಗಳು ರಶ್ಮಿ ಪಾಟೀಲ್, ಶಂಕರ ಬೆಳ್ಳುಬ್ಬಿ ಅಂತದ, ಭಾಳ ಭಯಂಕರ ಬಡವ ಅವ, ನಮ್ಮ ಅಸಿಸ್ಟೆಂಟ್ ಕಮಿಷನ್ ಆಗಿದ್ದಾನೆ. ಇನ್ನೊಬ್ಬರು ವಸ್ತ್ರದ ಅನುರಾಧ ವಸ್ತ್ರದ ಇಂಡಿಯನ್ ಅಸಿಸ್ಟೆಂಟ್ ಕಮಿಷನ್ ಆಗಿದ್ದಾರೆ. ಮತ್ತು ಕಿರಣ್ ಪಾಟೀಲ್ ಕಾರ್ಪೊರೇಟರ್, ಶಿವರುದ್ರ ಬಾಗಲಕೋಡು ಕಾರ್ಪೊರೇಟರ್. ಕೆಲವು ಭಯಂಕರ ಮಂದಿ ಕಲ್ತಾರೆ. ಕೆಲವೊಂದು ಹೆಸರುಗಳು ಇನ್ನೂ ನೆನಪಿಲ್ಲ, ನೆನಪದವ, ಎಲ್ಲ ಹೇಳೋಕ್ಕಾಗೋದಿಲ್ಲ. ನನ್ನ ಆತ್ಮೀಯ ವಿದ್ಯಾರ್ಥಿ ಕ್ಷಮಿಸ್ರಿ. ಮುಂದಿನ ವಿಡಿಯೋ ಮಾಡೋಕ್ಕಾದ್ರೆ ನಿಮ್ಮೆಲ್ಲ ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಆಗ ನಿಮ್ಮೆಲ್ಲರ ಹೆಸರು ಹೇಳ್ತೀನಿ. ಅವರು ಆ ಟೈಪ್ ಹೇಳಿದರು. ಏನು ಹೇಳಿದರು ನಿಮ್ಮ, ಮತ್ತು ವಾಪಸ್ ವಿಷಯಕ್ಕೆ ಬರ್ತೀನಿ. ಏನು ಹೇಳಿದ್ರು ಅವರು? ನಿಮ್ಮ MLAಗಳು ಇಂಪಾರ್ಟೆಂಟ್ ಮಾತು ಹೆಂಗದಾರ, ಬಾಯಿನೇ ತೆಗೆದಿಲ್ಲ. ವಿಜಯಪುರ ಜಿಲ್ಲಾದ MLAಗಳು ವಿಧಾನಸೌಧದಲ್ಲಿ ಬಾಯಿನೇ ತೆಗೆದಿಲ್ಲ. ಬಾಯಿ ತೆಗೆದ್ರೆ ರಾತ್ರಿ ಬಾರ್ನಲ್ಲಿ ಬಾಯಿ ತೆಗಿತಾರೆ ಅಂತ ಹೇಳಿದರು. ಈಗ ನೋಡಿರಿ, ಇಡೀ 274 MLA ಒಳಗೆ ಹೆಚ್ಚಿಗೆ ಮಾತಾಡ್ತಾರೆ ಇವರೇ, ಗುಡುಗ್ತಾರೆ. ವಿಜಯಪುರದಲ್ಲಿ ಗೋಳು ಮೊದಲು ಕೇಳ್ತದೆ ಹಂಗೆ ವಿಜಯಪುರ MLA. ಮತ್ತು ಈಗ ಒಂದು ಯಾವುದೋ TV ಚಾನಲ್ದವರು ಎಲ್ಲದರಲ್ಲೂ ಸಮೀಕ್ಷೆ ಮಾಡಿದರು. ನಿಮ್ಮ ಮತಕ್ಷೇತ್ರ ಸುಧಾರಣೆ ಆಗಿದೆ, ನಿಮ್ಮ ಮತಕ್ಷೇತ್ರ ಸುಧಾರಣೆ ಆಗಿದೆ, ನಿಮ್ಮ ಎಲ್ಲ ಯಾವ ಮತಕ್ಷೇತ್ರಗಳು ಹೆಚ್ಚಿಗೆ ಭಾಳ ಸುಧಾರಣೆ ಆಗಿಲ್ಲ. ಆದರೆ ಇಲ್ಲಿ ಜನತೆ ಎಲ್ಲರೂ ಭಯಂಕರ ಸುಧಾರಣೆ ಆಗ್ಯದ, ಎಲ್ಲ ರೋಡ್ ಆಗ್ಯದ, ನಳ ಆಗ್ಯಾವ, ಎಲ್ಲ ಭಯಂಕರ ಸುಧಾರಣೆ ಆಗ್ಯದ ಅಂತಂದು 85% ಹೇಳಿದರು. ಕೆಲವೊಬ್ಬರು ಇರೋರೆಲ್ಲ ಸುಧಾರಣೆ ಆಗಿಲ್ಲ ತನ್ನವ್ರು. ಎಲ್ಲರೂ 100% ಎಲ್ಲರಿಗೆ ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ಆಗೋದಿಲ್ಲ, ಆದರೂ ಸುಧಾರಣೆ ಭಯಂಕರ ಆಗಿದೆ. ಸುಧಾರಣೆ ಆಗ್ಯದ, ಸುಧಾರಣೆ ಆಗ್ಯದ ಅಂತ ಹೇಳ್ತೀವಿ ನಾವು. ಕೆಲವೊಂದು MLAಗಳು ಸ್ವಲ್ಪ ಸ್ವಲ್ಪ ರಾಜಕಾರಣಿಗೆ ಬಂದವ್ರು ಹಿಂಗೆ ಇರ್ತಾರಲ್ಲ, ಭಯಂಕರ ಸೊಕ್ಕಿರ್ತದೆ. ಹೋಗಿ ಮಾತಾಡಿಸಿ ಮಾತಾಡೋದಿಲ್ಲ ಅವರು, ಎದೆ ಉಬ್ಬಿಸಿ ತಿರುಗಾಡ್ತಾರೆ. ನನ್ನ ಕಣ್ಣು ಮುಂದೆ ನೋಡಿ ನಾನು ಅಂಥ ಮಂದಿನೂ ಅದ ನೋಡಿ. ರಾಮನಗೌಡ ಅಂತವರು ಭಯಂಕರ ರೆಸ್ಪೆಕ್ಟ್ ಕೊಟ್ಟರು. ಇಲ್ಲಿ ಪಾಮಾರ್ಡ್ ಅಂತ ಐತಿ, ಪಾಮಾರ್ಡ್ ಗೊತ್ತೇ ಇಲ್ಲ, ಆ ಪಾಮಾರ್ಡ್ ಮಾಲಕ ನಮ್ಮ ಸ್ಟೂಡೆಂಟ್ ಅಂತ. ಮತ್ತು ಮತ್ತೊಬ್ಬ ನಮ್ಮ ಸ್ಟೂಡೆಂಟ್ ಇದ್ದ, ನನ್ನ ಗಾಡಿ ಹಿಡಿದಿದ್ರು. ಗಾಡಿ ಹಿಡಿದು ಹೊರಗೆ ಒಂದು ದವಾಖಾನೆ ಹೋಗಿದ್ದೆ, ಬರೋದು ಗಾಡಿ ಇದ್ದಿದ್ದಿಲ್ಲ, ಆತದ ಪೊಲೀಸು ಜೊತೆ ಆಡ್ತಿತ್ತು. ನಮ್ಮ ಸ್ಟೂಡೆಂಟಿಗೆ ಪೊಲೀಸ್ ಇದ್ದ, ಫೋನ್ ಹಚ್ಚಿದೆ, ಹಿಂಗೋ ನನ್ನ ಗಾಡಿ ಒಯ್ದು ಬಿಟ್ಟಾನ. ಫೋನ್ ಕೊಟ್ರೆ ತೊಗೊಳಿಲ್ಲ, ಅವನೇ ಫೋನ್ ಹಚ್ಚಿದ, ಏ ನಮ್ಮ ಸರ್ ಗಾಡಿ ಅದು ಬಿಟ್ಟು ಬಿಡ್ರಿ ಅಂತಂದ. ಸರ 200 ರೂಪಾಯಿ ಕೋರ್ಟ್ ಫೀಸ್ ಹತ್ತಂದ್ರು. ನಾ ಕೊಡ್ತೀನಿ ಕೋರ್ಟ್ ಫೀಸ್ ಅಂದರು. ಅವು ನನ್ನ ಗಾಡಿ ಹಿಡಿದಂಥ ಪೊಲೀಸ್ರು ಏನಂದರು, ಏನದಿರಿ ಸರ್ ನೀವು ಅಂತಂದರು. ಪೊಲೀಸರು ಲಂಚ ತಿನ್ನೋದು ಕೇಳೀನಿ, ಅವರೇ ಕೊಡ್ತೀನಿ ಅಂತಾರೆ, ನೀವೇನಿದಿರಿ ಅಂದರು. ಏ ನಾ ಟ್ಯೂಷನ್ ಮಾಸ್ತರ್ ಇದ್ದೀನಿ ಅಂತಂದ್ರು. ಇಂಥ ಜನಪ್ರಿಯ ಟೀಚರ್ ಅಂತಂದರು. ಬಿಟ್ಟು ಗಾಡಿ ನಮ್ಮ ಸ್ಟೂಡೆಂಟೇ ಕೋರ್ಟ್ ಫೀಸ್ ತುಂಬಿದ. ಅಂಥ ಸ್ಟೂಡೆಂಟ್ ನನ್ನ ಮ್ಯಾಗ ಅಭಿಮಾನಿಗಳು ಅಂತಿಂಥವ್ರು ಅದಾರ. ಗುರು ಒಂದು ಭಯಂಕರ ಪ್ರಬಲವಾದ ಅಸ್ತ್ರ ಇದು. ಹಂಗೆ ನಾ ಇನ್ವಾಲ್ವ್ ಕಲಿಸೀನಿ, ಹಂಗೆ ತಯಾರು ಮಾಡಿನವ್ರೆಲ್ಲ ಈಗಲೂ ಎಷ್ಟೋ ಜನ ಅದಾರ. ಹಂಗೆ ರವಿ ಬೆಳಗ್ಗೆ ಮಾತನ್ನು ಈಗ ಯತ್ನಾಳ್ ಪಾಟೀಲ್ ಅವರು ಸುಳ್ಳು ಮಾಡಿದ್ದಾರೆ. ಎಲ್ಲ ರಸ್ತೆಗಳಾಗ್ಯಾವ, ಸುಧಾರಣೆ ಆಗ್ಯಾವ. ಅವ್ರು ಇನ್ನೂ ಮುಂದುವರಲಿ, ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಅವ್ರನ್ನ ಬೆಳಿಬೇಕು. ಹ್ಯಾಂಗೆ ಬಿಜಾಪುರ ಸುಧಾರಣೆ ಆಗ್ಬೇಕತ್ತಂದ್ರೆ, ಇನ್ನೂ ಸುಧಾರಣೆ ಆಗ್ಬೇಕತ್ತಂದ್ರೆ ಅವರು ಮತ್ತು ಏನೂ ಇಲ್ಲ ಈ ಸದ್ದ. ಅವರು ಆಡಳಿತ ಪಕ್ಷದಾಗ ಏನು ಇದ್ರಂದ್ರೆ ಹ್ಯಾಂಗೆ ಮಾಡ್ತಾರೆ, ಆಡಳಿತ ಪಕ್ಷ ಇದ್ರಂದ್ರೆ ಯಾರು ವಿಮಾನದಾಗ ವಿಜಾಪುರಕ್ಕೆ ಬಂದ್ರಂದ್ರೆ, ಫಾರಿನ್ದವರು ಬೇರೆ ವಿಮಾನದಾಗ ಬಂದ್ರಂದ್ರೆ, ಏ ಇವನು ಮಾರಾಯ ನಾವು ವಿಜಾಪುರ ಟಿಕೆಟ್ ತೆಗ್ಸೀನಿ, ಸಿಂಗಾಪುರ ಬಂದು ಏನು ಅನ್ಬೇಕು ಅವರು. ಹಂಗೆ ಮಾಡೋಕೆ ಅನಿಸ್ತದವ್ರಿಗಿನ ಅವ್ರ ಕೈಗಳನ್ನು ಬಲಪಡಿಸಿ ಮುಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಗಂಗೆ ಮಾಡ್ಬೇಕು ನಾವೆಲ್ಲರೂ. ಎಲ್ಲರೂ ಕಾಲಿಡಿ ಜಗತ್ತೀರಿ ಅವ್ರಿಗೆಲ್ಲರೂ ಮುಖ್ಯಮಂತ್ರಿ ಆಗ್ತಾರೆ ನೋಡು. ಇನ್ನೊಬ್ಬರು ಭವ್ಯ ನರಸಿಂಹಮೂರ್ತಿ ಕಾಂಗ್ರೆಸ್ ಲೀಡರ್, ಅವರು ಭಯಂಕರ ವಾಗ್ಮಿಗಳು, ಭಯಂಕರ ಚಂದ ಮಾತಾಡ್ತಾರೆ, ಭಯಂಕರ ಶಾಣೆ. ಅವರೊಂದು MLA ticket ಕೇಳಿದರು, ಕೊಡಲಿಲ್ಲ ಅವ್ರಿಗೆ. ಅಂಥ ಮಂದಿ ನುಗ್ಗಿಸ್ಬಿಡ್ತಾರೆ, ಕಾಲಿಡಿ ಜಗ್ ಬಿಡ್ತೀರಿ. ಯತ್ನಾಳ್ ಪಾಟೀಲರಿಗೆ ಕಾಲಿಡಿ ಜಗತ್ತಾರ, ಸ್ಟ್ರಾಂಗ್ ಅದಾರ ಅವ್ರು, ಕಾಲಿಡಿ ಜಗ್ತಾರ. ನಮ್ಮ ನಮ್ಮ ಮಂದಿ ಕಾಲಿಡಿ ಜಗ್ತಾರ. ಹೆಂಗಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ನಾಯಿ ಪ್ರವಾಸ ಮಾಡ್ತು, ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ಪ್ರವಾಸ ಮಾಡ್ತು. ಪ್ರವಾಸ ಮಾಡಿ ವಾಪಸ್ ಬಂತು. ಅವ್ರ ಗೆಳೆಯರಾದಂಥ ಉಳಿದ ನಾಯಿ ಕೇಳಿದರು, ಹ್ಯಾಂಗಿತ್ತಪ್ಪ ನಿನ್ನ ಪ್ರವಾಸದ ಕೇಳಿದರು. ಪ್ರವಾಸ ಭಾಳ ಚೆನ್ನಾಗಿತ್ತು, ಎಲ್ಲ ಜನರು, ಎಲ್ಲ ಪ್ರಾಣಿಗಳು, ಎಲ್ಲ ಪಕ್ಷಿಗಳು ನನ್ನ ಆತ್ಮೀಯ ಸ್ವಾಗತಿಸಿದ್ರು, ಎಲ್ಲರೂ ಮಾತಾಡ್ತಿದ್ರು. ಆದ್ರೆ ನಮ್ಮ ನಾಯಿಗಳೇ ಅದಲ್ಲ, ಅವು ಭೌ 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 ಒಂದು ಕಡ್ಲ್ಯಾಕ ಬರ್ತಿದ್ವು.
ಹಂಗೆ ಯತ್ನಾಳ್ ಪಾಟೀಲ್ ನಮ್ಮ ನಮ್ಮ ಮಂದಿನ ಕಾಲು ಜಗ್ತಾರೆ. ಅವ್ರು ಮುಖ್ಯಮಂತ್ರಿ ಆಗಲಿ, ಇದು ಮಾಡಲಿ, ದೊಡ್ಡ ಪಕ್ಷ ಸ್ಥಾಪನೆ ಮಾಡಲಿ, ಹಿಂಗೆ ಹಾರೈಸ್ರಿ. ಚಲೋ ಮಾಡ ಚಲೋ ಮಾಡತ್ತೆ ಹೇಳ್ರಿ, ಚಲೋ ಮಾಡಿ ಚಲೋ ಮಾಡಲಿಲ್ಲ ಅಂತ ಹೇಳ್ರಿ. ಅವ್ನು ಒಳ್ಳೆಯ ರಾಜಕಾರಣಿ. ಅಂಥವ್ರು ಇನ್ನೂವರೆಗೂ ಆ ಟೈಪ್ ಯಾರು ಮಾತಾಡಿ ವಿಧಾನಸೌಧದಾಗ ಎಲ್ಲ ಗಪ್ಚುಪ್ ನೋಡೇವಲ್ಲ ನಾವು, ಗಪ್ಚುಪ್ ಕೂತ್ಬಿಡೋರು. ಅವ್ರು ಯಾರ ಮರ್ಜಿನೂ ಹಿಡಿದಿಲ್ಲ, ಆ ಟೈಪ್ ಅದಾರ ಅವರು. ಅದಕ್ಕೆ ಕಾರಣ ಎಲ್ಲರೂ ಯತ್ನಾಳ್ ಪಾಟೀಲರನ್ನು ಮುಂದಿನ ಚುನಾವಣೆಯಲ್ಲಿ ಮತ್ತೆ ಗೆಲ್ಲಿಸಿ ಮತ್ತು ಈ ನಾಡಿನ ಮುಖ್ಯಮಂತ್ರಿಯಾಗಿ ನೋಡೋ ಭಾಗ್ಯ ನಮ್ಮದಾಗಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.